ನೀವು ನೋಡ್ತಾ ಇದ್ದೀರಾ Zee Kannada News, ನಾನು ಸಿಂಚನ. ಎಸ್, BR Patil ಹಾಗೂ ರಾಜು ಕಾಗೆ ಅಸಮಾಧಾನ ಸ್ಫೋಟ ಹಿನ್ನೆಲೆಯಲ್ಲಿ ಅಸಮಾಧಾನಿತ ಶಾಸಕರ ಮನವೊಲಿಕೆಗೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. BR Patil ಹಾಗೂ ರಾಜು ಕಾಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಈ ಅಸಮಾಧಾನಿತ ಶಾಸಕರ ಮನವೊಲಿಕೆಗೆ ಈಗ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಶಾಸಕರ ಅಹವಾಲು ಹಾಗೂ ಸಮಸ್ಯೆಗಳನ್ನು ಆಲಿಸಿ ಪರಿಹಾರಕ್ಕಾಗಿ ವ್ಯವಸ್ಥೆಯನ್ನ ಮಾಡಲು ಹೊರಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಪ್ರತಿದಿನ ಶಾಸಕರ ಜೊತೆ ಸಿದ್ದರಾಮಯ್ಯ ಉಪಹಾರ ಉಪಕಾರಕ್ಕೆ ಮುಂದಾಗಿದ್ದಾರೆ. ಇನ್ನು ಬೆಂಗಳೂರಲ್ಲಿ ಲಭ್ಯವಿರುವ ದಿನಗಳಲ್ಲಿ ನಿರಂತರ ಭೇಟಿಗೆ ಯತ್ನ ಕೂಡ ನಡೆಯುತ್ತೆ. ಇನ್ನು ವರಿಷ್ಠರ ಸೂಚನೆಯಂತೆ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಜೊತೆಗೆ ಆಡಳಿತಕ್ಕೆ ಚುರುಕು ಮುಟ್ಟಿಸುವಂತೆ ಸಿದ್ದರಾಮಯ್ಯಗೆ ಸೂಚನೆಯನ್ನು ಕೂಡ ಹೈಕಮಾಂಡ್ ನೀಡಿದೆ. ಜೊತೆಗೆ ಕೈ ಶಾಸಕರ ಬಾಕಿ ಕೆಲಸ ತ್ವರಿತವಾಗಿ ಜಾರಿಗೊಳಿಸೋದು, ಬಾಕಿ ಯೋಜನೆ ಅನುದಾನ ಅಗತ್ಯತೆ ಕಡೆ ಗಮನ ಕೊಡಬೇಕು, ಜೊತೆಗೆ ತುರ್ತು ಪರಿಗಣಿಸಿ ಅನುಮೋದನೆ ಹಾಗೂ ಹಣ ಬಿಡುಗಡೆಗೆ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕು. ಜೊತೆಗೆ ದೂರು ಆರೋಪಗಳಿದ್ರೆ ನೇರವಾಗಿ ಸಿಎಂ ಹಾಗೂ ಡಿಸಿಎಂ ಜೊತೆ ಚರ್ಚಿಸಬೇಕು. ಕೆಪಿಸಿಸಿ ಅಧ್ಯಕ್ಷರು ಸಚಿವರ ಜೊತೆ ನೇರವಾಗಿ ಚರ್ಚಿಸೋದಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸಚಿವರು ಸರಿಯಾಗಿ ಸ್ಪಂದಿಸದಿದ್ರೆ ನೇರವಾಗಿ ಸಿಎಂಗೆ ದೂರು ನೀಡಬೇಕು ಅಂತ ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. ಆಡಳಿತಕ್ಕೆ ಚುರುಕು ಮುಟ್ಟಿಸುವಂತೆ ಸಿದ್ದರಾಮಯ್ಯಗೆ ಸೂಚನೆಯನ್ನ ನೀಡಲಾಗಿದೆ. ಹೈಕಮಾಂಡ್ನಿಂದ ಸೂಚನೆ ಬಂದಿರುವಂಥದ್ದು. ಕೈ ಶಾಸಕರ ಬಾಕಿ ಕೆಲಸ ತ್ವರಿತವಾಗಿ ಜಾರಿಗೊಳಿಸೋದು, ಹಾಗೆ ಬಾಕಿ ಯೋಜನೆ ಅನುದಾನ ಅಗತ್ಯತೆ ಕಡೆ ಗಮನ ಕೊಡಬೇಕು, ತುರ್ತು ಪರಿಗಣಿಸಿ ಅನುಮೋದನೆ ಹಾಗೂ ಹಣ ಬಿಡುಗಡೆಗೆ ಕ್ರಮವನ್ನ ಕೈಗೊಳ್ಳಬೇಕು, ದೂರು ಆರೋಪಗಳಿದ್ರೆ ನೇರವಾಗಿ ಸಿಎಂ ಹಾಗೂ ಡಿಸಿಎಂ ಜೊತೆ ಚರ್ಚಿಸಬೇಕು ಎನ್ನುವಂತಹ ಸೂಚನೆ ಇರುವಂಥದ್ದು. ಕೆಪಿಸಿಸಿ ಅಧ್ಯಕ್ಷರು ಸಚಿವರ ಜೊತೆ ನೇರವಾಗಿ ಚರ್ಚಿಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಒಂದು ವೇಳೆ ಸಚಿವರು ಸರಿಯಾಗಿ ಸ್ಪಂದಿಸದಿದ್ರೆ ನೇರವಾಗಿ ಸಿಎಂಗೆ ದೂರನ್ನ ನೀಡಬೇಕು ಎನ್ನುವಂಥ ಸೂಚನೆ ಇರುವಂಥದ್ದು. ಆಡಳಿತಕ್ಕೆ ಚುರುಕು ಮುಟ್ಟಿಸುವಂತೆ ಸಿದ್ದರಾಮಯ್ಯಗೆ ಸೂಚನೆಯನ್ನ ನೀಡಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ಎಸ್ ರಾಚಪ್ಪ, ಅಸಮಾಧಾನಿತ ಶಾಸಕರ ಮನವೊಲಿಸೋದಕ್ಕೆ ಈಗ ಸಿಎಂ ಮುಂದಾಗಿದ್ದಾರೆ. ತಮ್ಮ ಪಕ್ಷದವರೇ ಪಕ್ಷದ ಮೇಲೆ ಆರೋಪ ಹಾಗೂ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ಕುರಿತಾಗಿ ಈ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಿಕೊಳ್ಳೋದಕ್ಕೆ ಸಿಎಂ ಯಾವ ಕ್ರಮಗಳನ್ನ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ ಅಂತ?
ಸಿಂಚನ, ಏನು BR Patil ಅವರ ಆಡಿಯೋ ಬಾಂಬ್ ಪ್ರಕರಣ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಮತ್ತು ಸರ್ಕಾರ ಮತ್ತು ಸಚಿವರ ನಡುವೆ ಹೊಂದಾಣಿಕೆ ಕೊರತೆ ಆಗ್ತಿರುವಂತದ್ದು ಮತ್ತು ಸಚಿವರು ಮತ್ತು ಅಧಿಕಾರಿಗಳ ನಡುವೆ ಹೊಂದಾಣಿಕೆ ಕೊರತೆ ಆಗ್ತಿರೋದು ಎಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಅನ್ನೋದನ್ನ ಗುರುತಿಸ್ಲಿಕ್ಕೆ ಮುಖ್ಯಮಂತ್ರಿಗಳು ಈಗ ಮುಂದಾಗಿದ್ದಾರೆ. ನಿನ್ನೆ ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ವೇಳೆನಲ್ಲೂ ಸಹ ಇದೇ ವಿಷಯ ಪ್ರಮುಖವಾಗಿ ಮುಖ್ಯಮಂತ್ರಿ ಜೊತೆ ಚರ್ಚೆಗೆ ಕಾರಣವಾಗಿದೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಶಾಸಕರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡುವ ತನಕ ಮುಖ್ಯಮಂತ್ರಿಯಾಗಿ ನೀವು ಯಾಕೆ ಅದಕ್ಕೆ ಅವಕಾಶವನ್ನು ಕೊಟ್ರಿ? ಹೇಳಿಕೆ ಕೊಟ್ಟು ಕಳೆದ 4-5 ದಿನಗಳಿಂದ ಈ ವಿಷಯ ಚರ್ಚೆ ಆಗ್ತದೆ. ಆ ಸಂದರ್ಭದಲ್ಲಿ ತಕ್ಷಣದಲ್ಲಿ ಶಾಸಕರ ಜೊತೆ ದೂರವಾಣಿಗೆ ಸಂಪರ್ಕ ಮಾಡಿ ಈ ವಿಷಯನ ಇತ್ಯರ್ಥ ಮಾಡುವಂತ ಪ್ರಯತ್ನವನ್ನ ಯಾಕೆ ಮಾಡಲಿಲ್ಲ? ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯುವ ಮೂಲಕ ಮತ್ತು ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರನ್ನು ಉಂಟು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ನೀವು ಯಾಕೆ ನಿರ್ಲಕ್ಷ್ಯ ವಹಿಸಿದ್ರಿ ಅಂತ ಅನ್ನೋದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಅದೇ ರೀತಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಪ್ರಶ್ನೆಯನ್ನ ಮಾಡಿದ್ದಾರೆ. ಮತ್ತು ಶಾಸಕರು ಒಂದು ಇತಿಮಿತಿಯನ್ನ ಈ ಒಂದು ಏನು ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿದ್ದೇ ಆದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಇಂತಹ ಪದೇ ಪದೇ ಹೇಳಿಕೆ ಕೊಡುವ ಮೂಲಕ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರನ್ನು ಉಂಟು ಮಾಡುವಂತ ಶಾಸಕರು ಯಾವ ಕಾರಣಕ್ಕೆ ಅವರು ಈ ರೀತಿ ಹೇಳಿಕೆ ಕೊಡ್ತಿದ್ರು? ಸಚಿವರ ಕಾರ್ಯವೈಖರಿ ಸರಿ ಇಲ್ವಾ ಅಥವಾ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ, ಎಲ್ಲಿ ಎಡವಿದ್ದೇವೆ ಅಂತ ಅನ್ನೋದನ್ನ ಸರಿಪಡಿಸುವಂತ ಕೆಲಸವನ್ನ ಸರ್ಕಾರ ತಕ್ಷಣದಲ್ಲಿ ಮಾಡಬೇಕು ಅಂತ ಸೂಚನೆಯನ್ನ ಸಿಎಂ ಅವ್ರಿಗೆ ನೀಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಸಹ ತಮ್ಮ ಕಾರ್ಯವೈಖರಿನ ಶಾಸಕರು ಬಂದ ಸಂದರ್ಭದಲ್ಲಿ ಸಚಿವರ ಭೇಟಿ ಇರ್ಬೋದು, ಅವರ ಏನ್ ಕೆಲಸ ಕಾರ್ಯ ಇರುತ್ತೆ ಅದನ್ನು ತುರ್ತಾಗಿ ಮಾಡಿಕೊಡ್ಬೇಕು ಅಂತ ಈ ಹಿಂದೆನೂ ಸಹ ಸಿದ್ದರಾಮಯ್ಯನವರೇ ಸೂಚನೆ ಕೊಟ್ಟಿದ್ರು. ಮತ್ತು ವಾರದಲ್ಲಿ 3 ದಿನ, ವಿಶೇಷವಾಗಿ ಗುರುವಾರ, ಬುಧವಾರ ದಿನ, ಸೋಮವಾರ ದಿನ ಅವರು ಕಾರ್ಯನಿಮಿತ್ತ ಹೊರತುಪಡಿಸಂತೆ, ಅಂದ್ರೆ ಕಾರ್ಯದ ನಿಮಿತ್ತ ಹೊರ ಜಿಲ್ಲೆಗಳಿಗೆ ಪ್ರವಾಸ ಕೈಗೊಂಡು ಅದನ್ನು ಬಿಟ್ಟು ಉಳಿದ ಜಿಲ್ಲೆಗಳಲ್ಲಿ ಬೆಂಗಳೂರಲ್ಲಿ ಲಭ್ಯವಿರ್ತವೆ. ಬೆಳಗ್ಗೆ ಸಂಜೆ 4 ಮಧ್ಯಾಹ್ನದ ನಂತರ ಸಂಜೆ 6 ಗಂಟೆ ತನಕ ಅಥವಾ ರಾತ್ರಿ 10 ಗಂಟೆ ತನಕ ಯಾವ ಸಂದರ್ಭದಲ್ಲೂ ಶಾಸಕರು ಭೇಟಿ ಮಾಡಬಹುದು ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ರು. ಕೆಲ ಶಾಸಕರ ಜೊತೆ ಉಪಹಾರ ಕೂಟವನ್ನು ಸಹ ನಡೆಸಿದ್ರು. ಕೆಲವು ಶಾಸಕರ ಜೊತೆ ಭೋಜನ ಕೂಟವನ್ನು ಸಹ ಮುಖ್ಯಮಂತ್ರಿಗಳು ಆಯೋಜನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಸಮಸ್ಯೆ ಉದ್ಭವಿಸಿಲ್ಲ. ನಂತರ ದಿನಗಳಲ್ಲಿ ಮತ್ತೆ ಇದು ಪ್ರಕರಣ ಉದ್ಭವಿಸಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸ್ವತಃ ಶಾಸಕರಿಗೆ ಬೆಳಗಿನ ಉಪಹಾರ ಜೊತೆಗೆ ತಮ್ಮ ನಿವಾಸದಲ್ಲಿ ಭೇಟಿ ಮಾಡಿ ಅಹವಾಲು ಸಲ್ಲಿಸಲಿಕ್ಕೆ ಮತ್ತು ಯಾವೆಲ್ಲ ವಿಷಯಗಳ ಬಗ್ಗೆ ಅನುಮೋದನೆ ಬಾಕಿ ಇದೆ, ಯಾವೆಲ್ಲ ಕಾಮಗಾರಿಗಳು ಬಾಕಿ ಇದೆ ಅಂತ ಅದ್ರ ಬಗ್ಗೆ ಚರ್ಚೆ ನಡೆಸಲಿಕ್ಕೆ ಮುಖ್ಯಮಂತ್ರಿಗಳು ಅವಕಾಶವನ್ನು ಸಮಯಾವಕಾಶ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಆ ಪಕ್ಷದ ವರಿಷ್ಠರು ಮತ್ತು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸೂಚನೆ ಮೇರೆ ಮುಖ್ಯಮಂತ್ರಿಗಳು ನಾಳೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಅನೂಚನವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಇನ್ನು ಇದೇ ಸಂಬಂಧಪಟ್ಟಂತೆ ಇಂದು KC Venugopal ಅವರು ಬೆಳಗ್ಗೆ 10 ಗಂಟೆ KC Venugopal ಅವ್ರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ವಿಷಯ ಚರ್ಚೆಗೆ ಬರುವಂತ ಸಾಧ್ಯತೆ. ಜೊತೆಗೆ ವಿಧಾನ ಪರಿಷತ್ನ 4 ಖಾಲಿ ಸ್ಥಾನಗಳ ಭರ್ತಿ ಮಾಡಲು ಸಂಬಂಧಪಟ್ಟಂತೆ ಈಗಾಗಲೇ ಪಕ್ಷದ ವರಿಷ್ಠರು ಏನು ಒಂದು ಬ್ರೇಕ್ ಅನ್ನು ಹಾಕಿದ್ರು. ಶಿಫಾರಸ್ಗೆ ಅನುಮೋದನೆ ಕೊಡೋದು ಬೇಡ ಅಂತ ರಾಜ್ಯಪಾಲರಿಗೆ ಆ ಒಂದು ಪಟ್ಟಿಯನ್ನು ಕಳಿಸೋದು ಬೇಡ ಅಂತ ಎಂದು ಅದನ್ನು ತಡೆ ಎಳೆಯಲಾಗಿತ್ತು. ಅದಕ್ಕೆ ಅನುಮೋದನೆ ಕೊಡಿ ಅಂತ ಮನವಿಯನ್ನ ಸಹ ಮುಖ್ಯಮಂತ್ರಿಗಳು ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸ ಹಿನ್ನೆಲೆಯಲ್ಲಿ ಆ ಒಂದು ಪಟ್ಟಿಗೆ ಬಿಡುಗಡೆ ಮಾಡ್ಲಿಕ್ಕೆ ರಾಗ ಅವರ ಅನುಮೋದನೆ ಪಡೆಯಬೇಕಾಗತ್ತೆ. ಹಾಗಾಗಿ ಕೆಲ ದಿನಗಳಲ್ಲಿ ರಾಹುಲ್ ಗಾಂಧಿ ರಾಜ್ಯಕ್ಕೆ ಅಥವಾ ದೇಶಕ್ಕೆ ವಾಪಸ್ಸಾದ ನಂತರ ಅವ್ರ ಜೊತೆ ಚರ್ಚಿಸಿ ಅನುಮೋದನೆ ಪಡೆಯುವಂತ ಒಂದು ಸಾಧ್ಯತೆ ಇದೆ. ಇದೇ ಈ ನಡುವೆ ಏನು 10 ಅಥವಾ 12 ತಾರೀಕಿಗೆ ನೆಕ್ಸ್ಟ್ ಮುಂದಿನ ತಿಂಗಳು ಆ ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆಗಮಿಸಿ ಶಾಸಕರ ಜೊತೆ ಮತ್ತು ಸಚಿವರ ಜೊತೆ ಒಂದು ತುರ್ತು ಸಭೆಯನ್ನು ನಡೆಸಿ ಶಾಸಕರಿಗೆ ತಮ್ಮ ಅಹವಾಲನ್ನು ಕೇಳಲಿಕ್ಕೆ ಸೂಚನೆಯನ್ನು ಕೊಡುವಂತ ಸಾಧ್ಯತೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ಈ ಒಂದು ಏನಾಗಿರುವಂತ ಡ್ಯಾಮೇಜ್ ರಾಜು ಕಾಗೆ ಇರ್ಬೋದು ಅಥವಾ BR Patil ಅವರಂತ ಕೊಟ್ಟಿರುವಂತ ಹೇಳಿಕೆಗಳು, ಅದೇ ರೀತಿ ಇತರ ಶಾಸಕರು ನೀಡ್ತಿರುವಂತ ಹೇಳಿಕೆಯಿಂದ ಒಂದಷ್ಟು ಗೊಂದಲಗಳು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದ ಮೇಲೆ ಹಿಡಿತವಿಲ್ಲ ಮತ್ತು ಪಕ್ಷದಲ್ಲಿ ಗೊಂದಲ ಇದೆ ಅಂತ ಅನ್ನೋದನ್ನ ಬಹಿರಂಗಪಡಿಸುತ್ತೆ. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಖ್ಯಮಂತ್ರಿಗಳು ಮತ್ತು DCM DK Shivakumar ಮತ್ತು ಪಕ್ಷದ ವರಿಷ್ಠರು ಈಗ ಏನೆಲ್ಲ ಪ್ಲಾನ್ ಗಳನ್ನ ಕೈಗೊಳ್ತಾರೆ ಅಂತ ಅನ್ನೋದ್ರ ಮೇಲೆ ಪಕ್ಷಕ್ಕೆ ಈಗ ಆಗಿರುವಂತಹ ಡ್ಯಾಮೇಜ್ ಇರ್ಬೋದು ಅಥವಾ ಈ ಒಂದು ಭ್ರಷ್ಟಾಚಾರ ಆರೋಪವನ್ನ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ವರಿಷ್ಠರೇ ಮಾಡುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಸಿಂಚನ.
Thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೆಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಎಸ್, ದೆಹಲಿಯಲ್ಲಿ ವೇಣುಗೋಪಾಲ್ ಭೇಟಿಯಾಗಿ ಸಿಎಂ ಚರ್ಚೆಯನ್ನ ಕೂಡ ಮಾಡಲಿದ್ದಾರೆ. ಕೆಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇಂದು ಬೆಳಗ್ಗೆ 10 ಗಂಟೆಗೆ ಕೆಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಲಿದ್ದಾರೆ. ಜೊತೆಗೆ ಭೇಟಿಯಾಗಿ ಸಿಎಂ ಚರ್ಚೆಯನ್ನ ಕೂಡ ಮಾಡಲಿದ್ದಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಜೊತೆ ರಾಜ್ಯ ಕಾರಣದ ಕುರಿತಾಗಿ ಚರ್ಚೆಯನ್ನ ಮಾಡಲಾಗುತ್ತೆ. ರಾಜಕೀಯ ವಿಚಾರ, ಶಾಸಕರ ಅಸಮಾಧಾನ ಹಾಗೂ ಪರಿಷತ್ ಆಯ್ಕೆ, ಪರಿಷತ್ 4 ಸ್ಥಾನಗಳ ಆಯ್ಕೆ, ಸಂಪುಟ ವಿಸ್ತರಣೆ ಅಥವಾ ಪುನರಚನೆ, ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ಬಗ್ಗೆಯೂ ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು 4 ಸ್ಥಾನಗಳ ಭರ್ತಿಗೆ ಅನುಮೋದನೆ ನೀಡುವಂತೆ ಒತ್ತಾಯವನ್ನ ಕೂಡ ಮಾಡಲಾಗುತ್ತಾ ಎನ್ನುವಂತಹ ಪ್ರಶ್ನೆ ಕೂಡ ಇರುವಂಥದ್ದು. ಇಂದು ಕೆಸಿ ವೇಣುಗೋಪಾಲ್ ರವರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಿನ್ನೆ ಕೂಡ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು, ಸಾಕಷ್ಟು ಚರ್ಚೆಗಳು ನಡೆದಿದ್ವು. ಈಗ ಕೆಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ. ಇಂದು ಬೆಳಿಗ್ಗೆ 10 ಗಂಟೆಗೆ ದೆಹಲಿಯಲ್ಲಿ ವೇಣುಗೋಪಾಲ್ ರವರನ್ನ ಭೇಟಿಯಾಗಿ ಸಿಎಂ ಚರ್ಚೆಯನ್ನ ಕೂಡ ಮಾಡಲಿದ್ದಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಜೊತೆ ರಾಜಕಾರಣದ ಕುರಿತಾಗಿ ಚರ್ಚೆಯನ್ನ ಮಾಡಲಾಗುತ್ತೆ. ರಾಜಕೀಯ ವಿಚಾರ ಹಾಗೂ ತಮ್ಮ ಪಕ್ಷದವರೇ ತಮ್ಮ ಪಕ್ಷದ ಮೇಲೆ ಮಾಡಿರುವಂತಹ ಅಸಮಾಧಾನದ ಕುರಿತಾಗಿ ಶಾಸಕರ ಅಸಮಾಧಾನ, ಇದರ ಜೊತೆಗೆ ಪರಿಷತ್ ಆಯ್ಕೆ, ಪರಿಷತ್ 4 ಸ್ಥಾನಗಳ ಆಯ್ಕೆ, ಸಂಪುಟ ವಿಸ್ತರಣೆ ಅಥವಾ ಪುನರಚನೆ, ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆಯ ಬಗ್ಗೆಯೂ ಕೂಡ ಇಂದು ಚರ್ಚೆ ಮಾಡುವಂತಹ ಸಾಧ್ಯತೆ ಇದೆ. 4 ಸ್ಥಾನಗಳ ಭರ್ತಿಗೆ ಅನುಮೋದನೆ ನೀಡುವಂತೆ ಕೂಡ ಒತ್ತಾಯಿಸಲಾಗುತ್ತೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಇಂದು ಬೆಳಿಗ್ಗೆ 10 ಗಂಟೆಗೆ ಕೆಸಿ ವೇಣುಗೋಪಾಲ್ ರವರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದೆಹಲಿಯಲ್ಲಿ ವೇಣುಗೋಪಾಲ್ರನ್ನ ಭೇಟಿಯಾಗಿ ಸಿಎಂ ಚರ್ಚೆಯನ್ನ ಮಾಡಲಿದ್ದಾರೆ. ನಿನ್ನೆ ಕೂಡ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಅವರ ನಿವಾಸದಲ್ಲಿ ಭೇಟಿಯಾಗಿದ್ರು. ಸಾಕಷ್ಟು ವಿಷಯಗಳ ಕುರಿತಾಗಿ, ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರುವಂತಹ ಸಾಕಷ್ಟು ಬೆಳವಣಿಗೆಗಳ ಕುರಿತಾಗಿ ಚರ್ಚೆಯನ್ನ ಮಾಡಲಾಗಿತ್ತು. ಅವರು ಕೂಡ ಸಾಕಷ್ಟು ಸಲಹೆಗಳನ್ನು ಕೂಡ ನೀಡಿದ್ದಾರೆ. ಇನ್ನು ಇಂದು ಬೆಳಗ್ಗೆ 10 ಗಂಟೆಗೆ ಕೆಸಿ ವೇಣುಗೋಪಾಲ್ರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಜೊತೆ ರಾಜಕಾರಣದ ಕುರಿತಾಗಿ ಚರ್ಚೆಯನ್ನ ಮಾಡಲಾಗುತ್ತೆ. ಇನ್ನು BR Patil ಅವರ ಆಡಿಯೋ ವಿಚಾರ ಆಗಿರ್ಬೋದು ಅಥವಾ ರಾಜು ಕಾಗೆ ಅವರು ತಮ್ಮ ಪಕ್ಷದ ವಿರುದ್ಧವೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಶಾಸಕರೆಲ್ಲ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಈ ಕುರಿತಾಗಿ ಸಾಕಷ್ಟು ವಿಷಯಗಳನ್ನ ಚರ್ಚಿಸಲಾಗುತ್ತೆ. ಮುಂದೆ ಹೇಗೆ ಇದಕ್ಕೆ ಕ್ರಮವನ್ನು ತೆಗೆದುಕೊಳ್ಬೇಕು ಈ ಕುರಿತಾಗಿ ನಿನ್ನೆ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ವಿಚಾರಣೆಯನ್ನ ಮಾಡಿದ್ರು, ಚರ್ಚಿಸಿದ್ರು. ಅವರು ಕೂಡ ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ರು. ಈಗ ಇಂದು 10 ಗಂಟೆಗೆ ದೆಹಲಿಯಲ್ಲಿ ವೇಣುಗೋಪಾಲ್ ರವರನ್ನ ಭೇಟಿಯಾಗಿ ಸಿಎಂ ಸಿದ್ದರಾಮಯ್ಯ ಚರ್ಚೆಯನ್ನ ಮಾಡಲಿದ್ದಾರೆ. ರಾಜಕೀಯ ವಿಚಾರ, ಶಾಸಕರ ಅಸಮಾಧಾನ, ಪರಿಷತ್ ಆಯ್ಕೆಯ ಕುರಿತಾಗಿ ಚರ್ಚೆ ನಡೆಯಲಿದೆ.